Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಒಂದು ಸೂಪರ್ ರೆಸಿಪಿ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವು ಇದನ್ನ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಪರೋಟ ಜೊತೆ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಕಾಂಬಿನೇಷನ್ ನೋಡ್ರಿ ಇದು. ಹಾಗೆ ರೈಸ್ ಜೊತೆನೂ ಕೂಡ ತಿನ್ಬೋದು ನೋಡ್ರಿ, ಬಾ ಅಂದ್ರೆ ಟೇಸ್ಟ್ ಆಗತ್ರಿ ಇದು. Dhaba style egg tikkamasala ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಬಹಳ ಈಸಿ ಮೆಥಡ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಹಾಗೇನೆ ಕಡಿಮೆ ಸಾಮಗ್ರಿಗಳಿಂದ, ಮನೆಯೊಳಗೆ ಏನೇನು ಸಾಮಗ್ರಿ ಇರ್ತಾವಲ್ರಿ ಫ್ರೆಂಡ್ಸ್, ಆ ಸಾಮಗ್ರಿಗಳಿಂದಾನೇ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡೋದಿದ್ರೆ ಮೊದಲೇ ಹೋಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಹಾಗೇನೆ ವಿಡಿಯೋಗೆ ಯಾರು ಲೈಕ್ ಕೊಟ್ಟಿಲ್ಲ ರೀ ಫ್ರೆಂಡ್ಸ್, ಮೊದಲೇ ಹೋಗಿ ಲೈಕ್ ಕೊಡ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಾನು 3 ಮೊಟ್ಟೆ ಕುದಿಸಿ ತಗೊಂಡೆ ನೋಡ್ರಿ. egg tikka masala ಮಾಡಾಕ 3 egg ತಗೊಂಡೇನ್ರಿ, ಬಾಯ್ಲ್ ಮಾಡಿರಿ. ಈಗ ಒಂದು egg ಕಟರ್ ತಗೊಂಡೆ ನೋಡ್ರಿ. ಈಗ ಇದರಲ್ಲಿ egg ಇಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಡೋಣ್ರಿ 3 ಮೊಟ್ಟೆ. ಈಗ ನೋಡ್ರಿ, ನಾನು ಮೊಟ್ಟೆ ಈ ತರ ಪೂರ್ತಿ ಕಟ್ ಮಾಡಿ ತಗೊಂಡೆ ನೋಡ್ರಿ. ಈಗ ಇದ್ರ ಟಿಕ್ಕಾ ಮಸಾಲ ಯಾವ ತರ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ರೀ ಮಸಾಲ ರೆಡಿ ಮಾಡ್ಕೊಳಕ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ಒಂದು ಮೀಡಿಯಂ ಸೈಜ್ ಟಮಾಟಿ ಈ ತರ ದೊಡ್ಡ ಸೈಜ್ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಒಂದು ಹಸಿಮೆಣಸಿನ್ಕಾಯಿ ನೋಡ್ರಿ, ಅದನ್ನು ಕೂಡ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡಿ ತಗೊಂಡೇನ್ರಿ. ಒಂದ್ ಹಿಡಿ ಆಗಷ್ಟು ಕೊತ್ತಂಬರಿ ತಗೊಂಡೇನ್ರಿ. ಹಾಗೇನೆ ಒಂದ್ 4 ಎಲೆ ಪುದೀನ ತಗೊಂಡೇನಿ ನೋಡ್ರಿ. ಇದನ್ನೆಲ್ಲ ಒಂದ್ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಈಗ ಇದನ್ನ ಪೂರ್ತಿ ಪೇಸ್ಟ್ ಮಾಡ್ಕೊಳ್ಳೋಣ್ರಿ, ಸಣ್ಣಗೆ ಹರ್ಕೊಂಡ್ಬಿಡೋಣ್ರಿ. ಈಗ ಮಸಾಲೆ ನೋಡ್ರಿ, ನಾನು ಈ ತರ ಪೂರ್ತಿ ಸಣ್ಣಗೆ ಹರ್ಕೊಂಬಂದೇನೆ ನೋಡ್ರಿ. ಈಗ ರೀ ಒಂದ್ ಪ್ಯಾನ್ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದ್ರಾಗ ನೋಡ್ರಿ 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ರಿ ಎಣ್ಣೆ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ ಮೊದ್ಲಿಗೆ. ಈಗ ರೀ ಎಣ್ಣೆ ಪೂರ್ತಿ ಬಿಸಿ ಆಗ್ಬಿಟ್ಟೈತ್ರಿ. ಈಗ ಇದರಲ್ಲಿ 2 ಪಲಾವ್ ಎಲೆ ತಗೊಂಡೇನ್ರಿ, ಒಂದ್ 2 ಹಸಿರು ಏಲಕ್ಕಿ ರೀ, ಒಂದ್ ಅರ್ಧ ಸ್ಪೂನ್ ಆಗೋಷ್ಟು ಶಾಜೀರಿಗೆ, ಒಂದ್ ಸ್ವಲ್ಪ ದಾಲ್ಚಿನ್ನಿ ತಗೊಂಡೆ ನೋಡ್ರಿ. ಇದನ್ನ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಮಸಾಲೆ ಒಂದ್ ಸ್ವಲ್ಪ ಫ್ಲೇವರ್ ಬಿಡ್ಬೇಕು ನೋಡ್ರಿ ಎಣ್ಣೆಯಲ್ಲಿ, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಮಸಾಲೆ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಿರಿ ಅಂದ್ರೆ ಫ್ಲೇವರ್ ಬಿಟ್ಟೈತ್ ನೋಡ್ರಿ. ಜಸ್ಟ್ ಒಂದ್ 40 ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇದರಲ್ಲಿ 2 ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಉಳ್ಳಾಗಡ್ಡಿನ ಹೈ ಫ್ಲೇಮ್ ಒಳಗೆ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ್ರಿ. ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್, ಆ ತರ ಚಲತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಹೈ ಫ್ಲೇಮ್ ನಲ್ಲಿನೇ ಫ್ರೈ ಮಾಡ್ಕೊಳ್ಳೋಣ್ರಿ, ಅಂದ್ರೆ ಜಲ್ದಿ ಕಲರ್ ಬರ್ತಾವ ನೋಡ್ರಿ ಉಳ್ಳಾಗಡ್ಡಿ. ಈಗ ಉಳ್ಳಾಗಡ್ಡಿ ನೋಡ್ರಿ ಈ ತರ ಪೂರ್ತಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಂಡಿ ನೋಡ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂತ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್, ಆ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ್ತಿ ಹಸಿ ಸ್ಮೆಲ್ ಹೋತ್ರಿ. ಈಗ ರೀ ಇದರಲ್ಲಿ ನಾವ್ ಏನ್ ಪೇಸ್ಟ್ ಮಾಡಿ ತಗೊಂಡಿವಲ್ರಿ ಮಸಾಲೆ, ಇದನ್ನ ಹಾಕೊಂಡ್ಬಿಡೋಣ್ರಿ.
ಈ ತರ ನೋಡ್ರಿ ಪೂರ್ತಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಮಿಕ್ಸಿ ಜಾರ್ ಒಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಇದನ್ನು ಕೂಡ ಹಾಕೊಂಡ್ಬಿಡೋಣ್ರಿ. ಅಂದ್ರೆ ಮಸಾಲೆ ಪೂರ್ತಿ ಮಿಕ್ಸಿ ಜಾರಿಗೆ ಅಂಟ್ಕೊಂಡಿರುತ್ತೆ ನೋಡ್ರಿ, ಅದಕ್ಕೋಸ್ಕರ ಈ ತರ ನೀರ್ ಹಾಕಿ ಹಾಕಿದ್ರೆ ಮಸಾಲೆ ಒಂದ್ ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ ನೋಡ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ ಮಸಾಲೆ, ಆ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸಿ ಸ್ಮೆಲ್ ಹೋಗಿ ಆಯಿಲ್ ನೋಡ್ರಿ ಸಪ್ರೇಟ್ ಆಗತ್ತೈತ್ರಿ. ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಅಂದ್ರೆ ನಾವು ಹಸಿ ಮೆಣಸಿನಕಾಯಿ ಕೂಡ ಹಾಕಿವಿ ನೋಡ್ರಿ, ಅದಕ್ಕೋಸ್ಕರ ನೀವು ಖಾರ ಎಷ್ಟು ತಿಂತೀರಿ ಅದ್ರ ಪ್ರಕಾರ ಹಾಕೋರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕೊಳ್ಳೋಣ್ರಿ, ಕಾಳು ಮೆಣಸು ಪುಡಿ ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ, ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಇದ್ರ ಜೊತೆಗೆ ನೋಡ್ರಿ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಈ ಮಸಾಲೆಗಳು ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಈ ತರ ಮಿಕ್ಸ್ ಮಾಡ್ಕೊಂಡಿದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಅಂದ್ರೆ ಮಸಾಲೆಗಳು ಬೇಯೋಷ್ಟಷ್ಟ ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡು ನೋಡ್ರಿ ಹೈ ಫ್ಲೇಮ್ ಒಳಗೆ ಇದನ್ನ 1 ನಿಮಿಷಗಳ ಕಾಲ ಮಸಾಲೆ ಪೂರ್ತಿ ಹಸಿ ಸ್ಮೆಲ್ ಹೋಗೋ ತರ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸಿ ಸ್ಮೆಲ್ ಹೋತ್ ನೋಡ್ರಿ. ಹಾಗೆ ನೀರು ನಾವು ಹಾಕಿದ್ದು ಕೂಡ ಹೋಗೈತ್ ನೋಡ್ರಿ. ಈಗ ಇದರಲ್ಲಿ 1 ಕಪ್ ಆಗುವಷ್ಟು ಮೊಸರು ಹಾಕೊಳ್ಳೋಣ್ರಿ. ಮೊಸರು ನೋಡ್ರಿ ಹಾಕೋಕಿತ್ರ ಮುಂಚೆ ಚಲೋತ್ತಿಗೆ ಒಂದ್ ಸ್ವಲ್ಪ ಬೀಟ್ ಮಾಡಿ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಒಟ್ಟ ಒಂದ್ 3 ಸ್ಪೂನ್ ಆಗುವಷ್ಟು ಮೊಸರು ಐತ್ ನೋಡ್ರಿ ಫ್ರೆಂಡ್ಸ್. ಇದನ್ನ ಹಾಕಿ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಹೈ ಫ್ಲೇಮ್ ಒಳಗ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ಮೊಸರು ಕೂಡ ಪೂರ್ತಿ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ತರ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಏನ್ ಮೊಸರು ಹಾಕಿದ್ವಲ್ರಿ ಅದು ಕೂಡ ಪೂರ್ತಿ ಹಸಿ ಸ್ಮೆಲ್ ಹೋಗೈತ್ ನೋಡ್ರಿ. ಈಗ ಇದ್ರೊಳಗೆ ನೀರ್ ಹಾಕೊಳ್ಳೋಣ್ರಿ. ಒಂದ್ ಸಣ್ಣ ಕಪ್ಲಿತ್ರ 1 ಕಪ್ ಆಗುವಷ್ಟು ನೀರ್ ಸಾಕ್ ನೋಡ್ರಿ. ಹಾಕೊಂಡ್ರಿ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಇದನ್ನ ಒಂದ್ ಕುದಿ ಬರೋವರೆಗೂ ಚಲೋತ್ನಾಗಿ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಕುದಿ ಬರತೈತ್ರಿ. ಈಗ ಇದ್ರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಮೊಟ್ಟೆ ಹಾಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಈ ತರ ಮೊಟ್ಟೆ ಪೂರ್ತಿ ಹಾಕೊಂಡಾದ್ಮೇಲೆ ಲಾಸ್ಟಿಗೆ ನೋಡ್ರಿ ಒಂದ್ ಸ್ವಲ್ಪ ಚಾಟ್ ಮಸಾಲ ಹಾಕೊಳ್ಳೋಣ್ರಿ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟ್ರಿ. ಇದ್ರ ಜೊತೆಗೇನೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮ್ ಒಳಗೆ ನೋಡ್ರಿ ಇದನ್ನ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ನಾವ್ ಇದನ್ನ 1.5 ನಿಮಿಷಗಳ ಕಾಲ ಬೇಯಿಸ್ಕೊಂಡಿರಿ, ಪೂರ್ತಿ ಚಲೋತ್ತಾಗಿ ಬೆಂದ್ಬಿಟ್ಟೈತ್ ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ ಫ್ರೆಂಡ್ಸ್, ನಮ್ dhaba style egg tikka masala ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಸ್ಮೆಲ್ ಅಂತೂ ಅಷ್ಟು ಮಸ್ತ್ ಬರತೈತ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರತೈತಿ ನೋಡ್ರಿ ಫ್ರೆಂಡ್ಸ್. ಹಾಗೆ ಟೇಸ್ಟು ಅಷ್ಟೇ ಚಲೋ ಆಗೈತೆ ನೋಡ್ರಿ. ಟೈಮ್ ಕೂಡ ನೋಡಿದ್ರಲ್ರಿ ಜಾಸ್ತಿ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಜಸ್ಟ್ ಒಂದ್ 5 ನಿಮಿಷ ಒಳಗೆ ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ. ಇವತ್ತು ನಾವು ಮಾಡಿದ dhaba style egg tikka masala ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.